ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತು ಕೂಡ ನಾನು ತುಂಬ ಒಂದು ಡಿಮ್ಯಾಂಡಿಂಗ್ ಆಗಿರುವಂಥ ಟಾಪಿಕ್ನ ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಈ ವಿಡಿಯೋನ ಸುಮಾರು ವೀಡಿಯೋಸು ನಾನು ಮಾಡಿದ್ದೀನಿ. ಆದರೂ ತುಂಬ ಕಮೆಂಟ್ಸ್ಗಳು, SMSಗಳು ಮತ್ತು ವಾಟ್ಸಪ್ಪಲ್ಲಿ ಸುಮಾರು ಜನ ಕೇಳೋದ್ರಿಂದ ನಾನು ಇದಕ್ಕೆ ಇವತ್ತು ಒಂದು ಡೀಟೇಲ್ಡ್ ಆಗಿ ನಾನು ಕೊಡೋಣ ಅಂತಲೇ ತೊಗೊಂಡು ಬಂದಿದ್ದೀನಿ ಈ ಟಾಪಿಕ್ನ. ನಿಮ್ಗೆಲ್ಲರಿಗೂ ಗೊತ್ತಿದೆ, ನನ್ನ ಒಂದು ರೇಖಿ ಕ್ಲಾಸಸ್ಸು, ಮನಿ ರೇಖಿ ಇರ್ಬೋದು, ಝೀಬು ಸಿಂಬಲ್ಸು, ಸಾಕಷ್ಟು ವೀಡಿಯೋಸ್ಗಳನ್ನು ನಾನು ಮಾಡ್ತಾ ಇದ್ದೀನಿ. ಅದರಲ್ಲಿ ಎಲ್ಲರೂ ಕೇಳ್ತಾ ಇರೋದು ರೇಖಿಯ ಹೀಲಿಂಗ್ ಬಗ್ಗೆ ತುಂಬಾ ಒಂದು ಡೌಟ್ಗಳನ್ನು ಇಟ್ಕೊಂಡು ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಆನ್ ಡಿಮ್ಯಾಂಡ್ ರೇಖಿ ಹೀಲಿಂಗನ್ನು ಕಲ್ತಿರೋರಿಗೆಲ್ಲ ಉಪಯೋಗ ಆಗಲಿ ಅಂತ ಹೇಳಿ, ಏನು ಹೇಳ್ದೆ ಹೇಳಿ, ಕಲ್ತಿರೋರಿಗೆ ಉಪಯೋಗ ಆಗಲಿ ಅಂತ ಹೇಳಿ. ಸೊ ಇಲ್ಲಿ ನಾವು ಏನು ಮಾಡಬೇಕು ಅಂದರೆ, ಮೊದಲನೇ ಸ್ಟೆಪ್ಪು, ರೇಖಿಯನ್ನು ಯಾರೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರೋ, ರೇಖೆಯಿಂದ ನೀವು ನಿಮಗೋಸ್ಕರ ಹೀಲಿಂಗ್ ತಗೊಳ್ಳೋ ಅಂಥದ್ದು ಅಥವಾ ಬೇರೆಯವರಿಗೋಸ್ಕರ ಹೀಲಿಂಗ್ ಕೊಡೋ ಅಂಥದ್ದು ಯಾರೆಲ್ಲ ಇದ್ದೀರೋ ಅವರು ಕೆಲವೊಂದು ರೂಲ್ಸನ್ನು ಫಾಲೋ ಮಾಡಿ ಅಂತ ಹೇಳಿರ್ತೀನಿ. ಅದು ಯಾವ ರೂಲ್ಸು ಅಂತ ಹೇಳಿ ತುಂಬ ಜನ ಮೆಸೇಜ್ಗಳು ಹಾಕಿ ಕೇಳಿರೋದ್ರಿಂದ ಆನ್ ರಿಕ್ವೆಸ್ಟ್, ಆನ್ ಡಿಮ್ಯಾಂಡ್ ಈ ವಿಡಿಯೋನ ತಗೊಂಡು ಬಂದಿದ್ದೀನಿ. ಸೊ ಮೊದಲನೇದಾಗಿ ನೀವು ಬೇರೆಯವರಿಗೆ ಹೀಲಿಂಗನ್ನು ಕೊಡ್ತಾ ಇದ್ದೀರಿ ಅಂತ ಹೇಳಿದರೆ, ಮೊದಲ ಸ್ಟೆಪ್ ಏನು ಅಂತ ಹೇಳಿದರೆ, ಬೇರೆಯವರು ನಿಮ್ಮನ್ನು ಮೀಟ್ ಆಗೋದಕ್ಕಿಂತ ಮೊದಲು ನೀವು ಮಿನಿಮಮ್ ಅಂದರೂ 15 to 20 minutes ರೇಖೆಯ ಒಂದು ಪ್ರಾಕ್ಟೀಸ್ ಮಾಡಿಕೊಂಡು, ನಿಮಗೆ ಗೊತ್ತಿದೆ, ನಾವು ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀವಿ ರೇಖಿ ಪ್ರೊಸೀಜರ್ಸ್ಗಳು ಏನೇನು ಅಂತ ಹೇಳಿ. ಅದನ್ನು ನೀವು ರೇಖೆಯನ್ನು ಕಾಲ್ ಮಾಡಿಕೊಂಡು ನಿಮ್ಮನ್ನು ನೀವು ಶೀಲ್ಡಿಂಗನ್ನು ಮಾಡಿಕೊಂಡು ಕಾಯ್ತಾ ಇರಬೇಕು. ಅಂದರೆ ಪೇಷಂಟ್ ಅಥವಾ ಕ್ಲೈಂಟ್ಸ್ ಯಾವಾಗ ಬರ್ತಾರೆ ಅನ್ನೋದಕ್ಕಿಂತ ಮುಂಚೆ 15 to 20 minutes ನೀವು ರೆಡಿಯಾಗಿರಬೇಕು. ರೇಖಿ ಚಾನಲೈಸ್ ಮಾಡಿಕೊಂಡು ನಿಮ್ಮನ್ನು ನೀವು ಶೀಲ್ಡಿಂಗ್ ಮಾಡಿಕೊಂಡು ರೆಡಿಯಾಗಿರಬೇಕು. ಇನ್ನು ಎರಡನೇ ಸ್ಟೆಪ್ಪು ಏನು ಅಂದರೆ, ಬೇರೆಯವರು ನಿಮ್ಮ ಹತ್ರ ಬಂದು ಹೀಲಿಂಗ್ ತಗೊಳ್ಳುವಾಗ ಎಲ್ಲಿ ನೀವು ಹೀಲಿಂಗ್ ಮಾಡ್ತಾ ಇದ್ದೀರಿ ಆ ಜಾಗನೂ ಕೂಡ ನೀವು ಅಲ್ಲಿರುವಂಥ ದಿನ ಇದ್ದೇ ಇರುತ್ತೆ ನೆಗೆಟಿವಿಟೀಸನ್ನು ರಿಮೂವ್ ಮಾಡಿ ಅಲ್ಲಿ ನೀವು ರೇಖಿ ಸಿಂಬಲ್ಸ್ಗಳನ್ನು ಕೊಟ್ಟು ಆ ಒಂದು ರೂಮನ್ನು ಅಥವಾ ಆ ಒಂದು ಜಾಗವನ್ನು ಎನರ್ಜೈಸ್ ಮಾಡಿಟ್ಟಿರಲೇಬೇಕು. ಯಾವಾಗ ಕ್ಲೈಂಟ್ ಬರೋದಕ್ಕಿಂತ ಮುಂಚೆ ಈ ಎರಡು ಸ್ಟೆಪ್ಪನ್ನು ನೀವು ಮಾಡಿಕೊಂಡಿರಿ. ಹಾಗೆಯೇ ಕ್ಲೈಂಟ್ ಬಂದ ಮೇಲೆ ಮೂರನೇ ಸ್ಟೆಪ್ ಏನು ಅಂತ ಹೇಳಿದ್ರೆ, ಸೊ ಬಂದ ತಕ್ಷಣ ಹಾ ಕೂತ್ಕೊಳ್ಳಿ ಮಾಡ್ತೀನಿ ಅನ್ನೋದಕ್ಕಿಂತ ನೀವೇನು ಮಾಡಬೇಕು, ಅವರನ್ನು ಸ್ವಲ್ಪ ಸಮಾಧಾನವಾಗಿ ಕೂರಿಸಿ ಒಂದು ಕಪ್ ವಾಟರನ್ನು ಕುಡಿಲಿಕ್ಕೆ ನೀವು ಕೊಟ್ಟು ಈ ಥರ ಎಲ್ಲ ಮಾಡಿ ನಾವು ಹೀಲಿಂಗನ್ನು ಕೊಡ್ತೀವಿ, ನೀವು ಆರಾಮವಾಗಿ ಕಣ್ಮುಚ್ಕೊಂಡು ಕುಳಿತುಕೊಳ್ಳಿ ಅಂತ ಹೇಳಬೇಕು. ಮಲ್ಕೊಳ್ಳೋ ಅಂತ ಒಂದು ನೀವು ನಿಮ್ಮ ಒಂದು ರೂಮಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರೆ ಅವರು ಮಲ್ಕೊಳ್ಬಹುದು, ಇಲ್ಲ ಅಂದರೆ ಕುತ್ಕೊಳ್ಬೋದು. ಎರಡು ಕೂಡ ಇದರಲ್ಲಿ ಏನು ಡಿಫ್ರೆನ್ಸ್ ಬರೋದಿಲ್ಲ. ನಿಜವಾಗ್ಲೂ ನೀವು ಹೀಲಿಂಗ್ ಕ್ಲಿನಿಕ್ಕನ್ನು ಇಟ್ಟಿದ್ದೆ ಆದರೆ ಒಂದು ಕ್ಲೈಂಟ್ಸಿಗೆ ಅಂತಲೇ ಒಂದು ಕಾಟನ್ನು ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಇಷ್ಟೆಲ್ಲ ಆದಮೇಲೆ ಪೇಷಂಟ್ ಆರ್ ಕ್ಲೈಂಟು ಅಲ್ಲಿ ಬಂದು ಮಲ್ಕೊಂಡ ಮೇಲೆ ನೀವು ಮೊದಲು ಮಾಡಬೇಕಾಗಿರುವಂಥದ್ದು, ಪೇಷಂಟಿಗೆ ಅಥವಾ ಕ್ಲೈಂಟಿಗೆ ನೀವು ಅವರು ಯಾವ ಪ್ರಾಬ್ಲಮ್ ಇಟ್ಕೊಂಡು ಬಂದಿದ್ದಾರೆ, ಅವರಿಗೆ ಹೆಲ್ತ್ ಇಶ್ಯೂಸ್ ಏನಿದೆ ಅನ್ನೋದನ್ನು ಸರಿಯಾಗಿ ನೀವು ತಿಳ್ಕೊಳ್ಳಿ. ಮೆಂಟಲ್ ಇಶ್ಯೂಸಾ, ಫಿಸಿಕಲ್ ಇಶ್ಯೂಸಾ, ಯಾವುದ್ರ ಬಗ್ಗೆ ಅನ್ನೋದನ್ನು ಸರಿಯಾಗಿ ನೀವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆ ಮೊದಲೇ ನಿಮಗೆ ಕ್ಲೈಂಟ್ ಬರ್ತಾರೆ ಅನ್ನೋದು ಗೊತ್ತಿತ್ತು ಅಂದರೆ ಒಂದು ಫೋನ್ ಮುಖಾಂತರನೋ ಒಂದು ಮೆಸೇಜ್ ಮುಖಾಂತರನೋ ಸರಿಯಾಗಿ ನೀವು ಪೇಷಂಟ್ ಡೀಟೇಲನ್ನು ತಗೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕನ್ಫ್ಯೂಷನ್ಗೆ ಹೋಗಲ್ಲ, ಆ ಪೇಷಂಟಿಗೂ ಕೂಡ ಕನ್ಫ್ಯೂಷನ್ ಆಗೋದಿಲ್ಲ. ಈಗ ಕ್ಲೈಂಟು ಬಂದಿದ್ದಾರೆ ಅಂತಂದ ಮೇಲೆ ಅವರ ಒಂದು ಪ್ರಾಬ್ಲಮ್ ಏನಿದೆ ಅಂತ ನಿಮಗೆ ಗೊತ್ತಾದ ಮೇಲೆ ನೀವೇನು ಮಾಡಬೇಕು, ಅವರನ್ನು ಹೇಳ್ದೆ ನಾನು ಕುತ್ಕೊಳ್ಳೋದಾದರೆ ಕುತ್ಕೊಳ್ಳಿ, ಮಲ್ಕೊಳ್ಳೋದಾದರೆ ಮಲ್ಕೊಳ್ಳಿ ಅಂತ. ನಂತರ ನೀವು ಅವರ ಮೇಲೆ ರೇಖೆಯ ಸಿಂಬಲ್ಸ್ ಯಾವುದೆಲ್ಲ ನೀವು ಕಲ್ತಿದ್ದೀರಿ ಆ ರೇಖೆಯ ಸಿಂಬಲ್ಸ್ಗಳನ್ನು ಅವರ ಮೇಲೆ ಟಾಪ್ ಟು ಬಾಟಮ್ ಅಂತ ಹೇಳ್ತೀವಿ, ಅಂದರೆ ತಲೆಯಿಂದ ಕಾಲಿನವರೆಗೂ ದೊಡ್ಡ ದೊಡ್ಡ ಸಿಂಬಲ್ಸ್ಗಳನ್ನು ಅವರ ಮೇಲೆ ನೀವು ಪಾಸ್ ಮಾಡಬೇಕು, ಅದರ್ವೈಸ್ ಡ್ರಾ ಮಾಡಬೇಕು, ಸಿಂಬಲ್ಗಳನ್ನು ಹಾಕಬೇಕು, ಯಾವುದಾದ್ರೂ ಅರ್ಥ ಮಾಡ್ಕೊಳ್ಳಿ. ಓಕೆ, ಇಷ್ಟೆಲ್ಲ ನೀವು ಹಾಕಿದ ನಂತರ ನಿಮ್ಮ ಒಂದು ನೆಕ್ಸ್ಟ್ ಸ್ಟೆಪ್ ಏನಾಗುತ್ತೆ, ಅವರಲ್ಲಿ ಇರೋ ಅಂಥ ನೆಗೆಟಿವಿಟೀಸನ್ನು ರಿಮೂವ್ ಮಾಡಬೇಕು. ಮೊದಲು ಅವರಿಗೆ ಬಂದಿರೋ ಒಂದು ಕಾಯಿಲೆಗೆ ಸಂಬಂಧಪಟ್ಟಂಥ ನೆಗೆಟಿವಿಟೀಸನ್ನು ರಿಮೂವ್ ಮಾಡಬೇಕು. ನಿಮಗೆ ಗೊತ್ತಿರುತ್ತೆ, ರೇಖಿ ಪ್ರಾಕ್ಟೀಷನರ್ಸ್ ಆಗಿದ್ರೆ, ರೇಖಿ ಕ್ಲಾಸನ್ನು ಅಟೆಂಡ್ ಮಾಡಿದರೆ ಗೊತ್ತಿರುತ್ತೆ ನಿಮಗೆ, ದೇಹದಲ್ಲಿ 7 ಚಕ್ರಗಳಿದೆ ಅಂತ ಗೊತ್ತಿದೆ. 7 ಚಕ್ರಗಳು ನಮ್ಮ ದೇಹದ ಯಾವ ಭಾಗಕ್ಕೆ ಯಾವ ಅಂಗಗಳಿಗೆ ರಿಲೇಟೆಡ್ ಆಗಿದೆ ಅನ್ನೋದು ಕ್ಲಾಸಲ್ಲಿ ಎಲ್ಲರಿಗೂ ನಾವು ಹೇಳ್ಕೊಟ್ಟಿರ್ತೀವಿ, ಹಾಗೆ ನೀವು ಸಹ ಕಲ್ತ್ಕೊಂಡಿರ್ತೀರಿ, ಹೌದಾ? ಈಗ ಕ್ಲೈಂಟ್ ಬಂದ ನಂತರ ಅವರಿಗೆ ಇರೋಂಥ ಸಮಸ್ಯೆ ಯಾವ ಚಕ್ರಕ್ಕೆ ರಿಲೇಟೆಡ್ ಇದೆ, ಯಾವ ಚಕ್ರದ ಬ್ಲಾಕೇಜನ್ನು ನೀವು ರಿಮೂವ್ ಮಾಡಬೇಕು, ಯಾವ ಚಕ್ರದಿಂದ ನೆಗೆಟಿವಿಟೀಸನ್ನು ರಿಮೂವ್ ಮಾಡಬೇಕು, ಯಾವ ಚಕ್ರದಿಂದ ಟಾಕ್ಸಿಕ್ಕನ್ನು ರಿಮೂವ್ ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಷ್ಟೆಲ್ಲದೂ ನೀವು ಅವರ ಬಾಡಿನಲ್ಲಿರೋವಂಥ ನೆಗೆಟಿವಿಟೀಸನ್ನು ರಿಮೂವ್ ಮಾಡಿ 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 ನೀವೇನು ಮಾಡಬೇಕು, ಎರಡು ಮೆಥಡಲ್ಲಿ ಹೇಳ್ತೀನಿ. ಒಂದು, ನೀವು ಒಂದು ಸಾಲ್ಟ್ ಬೌಲನ್ನು ಇಟ್ಕೊಂಡಿರಿ, ಅಂದರೆ ಕಲ್ಲು ಉಪ್ಪು ಅಂತ ನಾವು ಹೇಳ್ತೀವಿ ಅಲ್ವಾ, ಅಲ್ಲಿ ಸಾಲ್ಟ್ ಕಲ್ಲು ಉಪ್ಪನ್ನು ಹಾಕಿ ಒಂದು ಬೌಲಲ್ಲಿ ಇಟ್ಕೊಂಡಿರಿ. ಅವರಿಂದ ಬರೋ ಅಂಥ ನೆಗೆಟಿವಿಟೀಸನ್ನು ತೆಗೆದು ತೆಗೆದು ಆ ಬೌಲಲ್ಲಿ ನೀವು ಈ ಥರ ಹಾಕ್ತಾ ಹೋಗಬೇಕು. ಅದು ಸಿಂಪಲ್ ಆಗಿ ನಾನು ಹೇಳ್ಕೊಡ್ತಾ ಇರೋವಂಥದ್ದು. ಬೇಡ ಪರವಾಗಿಲ್ಲ ಅಂದರೆ ಡೈರೆಕ್ಟಾಗಿ ತೆಗೆದು ನೀವು ಎಲ್ಲ ನೆಗೆಟಿವಿಟೀಸು ಭಗವಂತನ ಪಾದಕ್ಕೆ ಹೋಗಿ ಸುಟ್ಟು ಹೋಯಿತು ಅಂತ ಹೇಳಿ ಒಂದು ಸ್ಟ್ರಾಂಗ್ ಥಾಟ್ ತಗೊಳ್ಳಿ. ಯಾಕೆ ಈ ಸ್ಟ್ರಾಂಗ್ ಥಾಟ್ ತಗೋಬೇಕು ಅಂದರೆ, ಸುಮಾರು ಜನಕ್ಕೆ ಅವರಲ್ಲಿರೋ ನೆಗೆಟಿವಿಟೀಸ್ನ ನಾವು ತೆಗೆದ್ಬಿಟ್ಟಿದ್ದೀವಿ, ನಮಗೆ ನೆಗೆಟಿವಿಟಿ ಬಂದಿದೆ, ಇದೆಲ್ಲ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಸಾಕಷ್ಟು ವಿಚಾರಗಳು ಹೊರಗಡೆಗೆ ಸ್ಪ್ರೆಡ್ ಆಗ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಇಲ್ಲೇ ಇಲ್ಲ, ಹೀಲರ್ ಆಗಬೇಕು ಅಂದ್ಕೊಂಡಿದ್ದೀರಿ, ಆ ನೆಗೆಟಿವಿಟೀಸ್ ಎಲ್ಲದೂ ಭಗವಂತನ ಪಾದಕ್ಕೆ ನೀವು ಕಳಿಸ್ಬಿಡಿ, ಎಲ್ಲ ಬರ್ನ್ ಆಗಿದೆ ಅಂತೇಳಿ ಅದನ್ನು ರಿಮೂವ್ ಮಾಡಿ. ಹಾಗೆಯೇ ಈಗ ನೀವು ಮೇನ್ ಪಾರ್ಟಿಗೆ ಬರ್ತೀರಿ. ಮೇನ್ ಪಾರ್ಟಿಗೆ ಬಂದಾಗ ಏನಾಯಿತು, ಅಲ್ಲಿ ನೀವು ಸಂಪೂರ್ಣವಾಗಿ ಕ್ಲೈಂಟಿನ ತಲೆಯಿಂದ ಕಾಲಿನವರೆಗೂ ಸಿಂಬಲ್ಸ್ಗಳನ್ನು ಅಪ್ಲೈ ಮಾಡ್ತಾ ಬನ್ನಿ. ಸಿಂಬಲ್ಸ್ಗಳನ್ನು ಅಪ್ಲೈ ಮಾಡ್ತಾ ಮಾಡ್ತಾ ನಾನು ಮೊದಲನೇ ಏನು ಹೇಳಿದ್ದೆ ನಿಮಗೆ, ಯಾವ ಸ್ಟೆಪ್ಪಿಗೆ ಬರ್ಬೇಕು ನೀವು ಅಂದರೆ, ಯಾವ ಒಂದು ಪ್ರಾಬ್ಲಮ್ ಇಟ್ಕೊಂಡು ಕ್ಲೈಂಟ್ ಬಂದಿದ್ದಾರೆ ಆ ಪ್ರಾಬ್ಲಮಿಗೆ ರಿಲೇಟೆಡ್ ಇರೋಂಥ ಚಕ್ರದ ಮೇಲೆ ನೀವು ಸಾಕಷ್ಟು ರೇಖೆಯ ಶಕ್ತಿಯನ್ನು ಕೊಟ್ಟು ಅದರಲ್ಲಿರುವಂಥ ಟಾಕ್ಸಿಕ್ಕನ್ನು, ವಿಷಕಾರಿ ಅಂಶಗಳು ಅಂದರೆ ಅದು ಕೂಡ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಈಗ ಹೆಂಗೆ ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಅಂತ ಮಾತಾಡ್ತೀವೋ ಹಾಗೆ ಪ್ರತಿಯೊಂದು ಕಾಯಿಲೆಗೂ ಮಾನಸಿಕ ಸ್ಥಿತಿ ನಾವೇನು ತಗೊಂಡಿರ್ತೀವಿ ಅಲ್ವಾ, ಆ ಪ್ರತಿಯೊಂದು ಆ ಒಂದು ಥಾಟು, ನೆಗೆಟಿವ್ ಥಾಟು ತುಂಬಾನೇ ಒಂದು ದೇಹದ ಮೇಲೆ ಪ್ರಭಾವ ಬೀರಿರುತ್ತೆ. ದೇಹ ಡ್ಯಾಮೇಜ್ ಆಗಲಿಕ್ಕೂ ಕೂಡ ನಮ್ಮ ಮನಸ್ಥಿತಿನೇ ಕಾರಣ. ಮನಸ್ಸಿಗೆ ನಾವು ಯಾವ ರೀತಿಯಾದ ಥಾಟ್ಸ್ಗಳನ್ನು ತಗೊಂಡಿರ್ತೀವಿ, ಅತಿಯಾದ ಚಿಂತೆ, ಅತಿಯಾದ ಯೋಚನೆ, ಓವರ್ ಥಿಂಕಿಂಗ್ ಅಂತ ಹೇಳ್ತೀವಿ ಅಲ್ವಾ, ಆ ಥರ ನೀವು ಯಾವುದನ್ನು ತಗೊಂಡಿರ್ತೀರೋ ಅದ್ರ ಮೇಲೇನೆ ಸಾಕಷ್ಟು ಕಾಯಿಲೆಗಳು ಬಂದಿರೋವಂಥದ್ದು. ನಾನು ನಮ್ಮ ಕ್ಲಾಸಲ್ಲಿ ರೇಖಿ ಸ್ಟೂಡೆಂಟ್ಸ್ಗಳಿಗೆ ಏನೇನು ಕಾಯಿಲೆ ಯಾವ ಯಾವ ಯೋಚನೆಯಿಂದ ಬಂದಿರುತ್ತೆ ಅನ್ನೋದು ನೋಟ್ಸ್ ಮುಖಾಂತರನೇ ಕೊಟ್ಟಿರ್ತೀನಿ. ಸೊ ಹಾಗಾಗಿ ಅವರಿಗೆ ಹೀಲಿಂಗ್ ಅಂತ ಬಂದಾಗ ತುಂಬಾ ಯೂಸ್ಫುಲ್ ಆಗುತ್ತೆ. ಇಷ್ಟೆಲ್ಲ ನೀವು ಮಾಡಿದಾಗ ದೇಹದಿಂದ ನೆಗೆಟಿವಿಟೀಸನ್ನು ತೆಗಿತೀರಿ, ನಂತರ ಚಕ್ರಗಳಲ್ಲಿರುವಂಥ ಟಾಕ್ಸಿನ್ನ ರಿಮೂವ್ ಮಾಡ್ತೀರಿ, ಅಲ್ಲಿ ನೀವು ಎನರ್ಜಿಯನ್ನು ಕೊಡ್ತಾ ಹೋಗ್ತೀರಿ. ಎನರ್ಜಿಯನ್ನು ಕೊಡ್ತಾ ಹೋಗುವಾಗ ಮನಸ್ಸಿನಲ್ಲಿ ರೇಖೆಯ ಶಕ್ತಿ ಸಂಪೂರ್ಣವಾಗಿ ನನ್ನ ಮುಖಾಂತರ ಅವರಿಗೆ ಸಂಚಾರ ಆಗ್ತಿದೆ ಅಂತ ಹೇಳಿ ನೀವು ಕ್ಲೈಂಟಿನ ಮೇಲೆ ಕೈಯನ್ನು ಹೀಗೆ ಇಟ್ಕೊಂಡು ನೀವು ಅವರಿಗೆ ಹೀಲಿಂಗನ್ನು ಪಾಸ್ ಮಾಡಬೇಕಾಗತ್ತೆ. ಪಾಸ್ ಮಾಡ್ತಾ ಮಾಡ್ತಾ ನೀವು ಏನು ಮಾಡಬೇಕು, ಹಾಗೆ ಒಂದು ಎನರ್ಜೈಸ್ನ ನೀವು ಏನು ಮಾಡ್ಕೊಂಡಿರ್ತೀರಿ ಅಲ್ವಾ, ರೇಖೆಯ ಶಕ್ತಿಯನ್ನು ಕಾಲ್ ಮಾಡಿಕೊಂಡಾಗ ಯಾವ ಜಾಗದಿಂದ ನೆಗೆಟಿವಿಟೀಸನ್ನು ರಿಮೂವ್ ಮಾಡಿರ್ತೀರೋ, ಫಾರ್ ಎಕ್ಸಾಂಪಲ್ ಪೇನ್ ಇದೆ ಅಂತ ತಿಳ್ಕೊಳ್ಳಿ, ಆ ಪೇನನ್ನು ರಿಮೂವ್ ಮಾಡಿರ್ತೀರೋ, ಆ ಪೇನ್ಗೆ ಬರಲಿಕ್ಕೆ ಏನು ಕಾರಣ, ಆ ಕಾರಣವನ್ನು ರಿಮೂವ್ ಮಾಡಿರ್ತೀರಿ, ಅಂದರೆ ರೂಟ್ ಕಾಸ್ಗೆ ನೀವು ಹೋಗಿರ್ತೀರಿ. ಆಗ ಅಲ್ಲಿ ನೀವು ಒಂದು ಪ್ರಕಾಶಮಾನವಾದ ಪ್ರಜ್ವಲಿತವಾದ ಒಂದು ಶಕ್ತಿಯ ಬೆಳಕನ್ನು ನೀವು, ಆ ಬೆಳಕಿನ ಶಕ್ತಿಯನ್ನು ನೀವು ಅಲ್ಲಿ ತುಂಬ್ತಾ ಬರ್ತಾ ಇದ್ದೀರಿ. ನೀವು ತಿಳ್ಕೊಳ್ಬೋದು, ಪರ್ಪಲ್ ಕಲರಲ್ಲಿ ಒಂದು ಸ್ಟ್ರಾಂಗ್ ಆಗಿರುವಂಥ ಒಂದು ನೀವು ಆ ಒಂದು ಶಕ್ತಿಯನ್ನು ನೀವು ನೋಡ್ತಾ ಇದ್ದೀರಿ, ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇರುವಂಥ ಆ ಶಕ್ತಿಯನ್ನು ನೀವು ಅಲ್ಲಿ ತುಂಬ್ತಾ ಹೋಗ್ತೀರಿ. ಹಾಗೆಯೇ ನೀವು ವೈಟ್ ಕಲರ್ ತಗೋಬೋದು, ಪಿಂಕ್ ಕಲರ್ ತಗೋಬೋದು. ಇದೇನು ಕಲರು ಅಂತಿದ್ದೀರಿ, ಖಂಡಿತ ಪ್ರಕೃತಿಯಲ್ಲಿ ಇರೋ ಅಂಥ 7 ಬಣ್ಣಗಳು ನಮ್ಮ 7 ಚಕ್ರಗಳ ಮೇಲೆ ಇದೆ. ಸೊ ಹೀಗಿರುವಾಗ ನಾವು ಯಾವ ಒಂದು ಚಕ್ರದ ಮೇಲೆ ರಿಲೇಟೆಡ್ ಆಗಿ ಹೀಲಿಂಗನ್ನು ಮಾಡಿರ್ತೀವೋ ಆ ಚಕ್ರದ ಬಣ್ಣವನ್ನು ನೀವು ಫಿಲ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಯಾವುದೋ ಮೆಂಟಲ್ ಎಮೋಷನಲ್ ಪ್ರಾಬ್ಲಮ್ಸಿಗೆ ಬಂದಿರ್ತಾರೆ, ರಿಲೇಷನ್ಶಿಪ್ ಪ್ರಾಬ್ಲಮ್ಸಿಗೆ ಬಂದಿರ್ತಾರೆ, ಈ ಥರ ಏನೋ ಲವ್ ಡಿಸಪಾಯಿಂಟು, ಲೋನ್ಲಿನೆಸ್ಸು, ನನ್ನನ್ನು ಯಾರು ಪ್ರೀತಿ ಮಾಡ್ತಾ ಇಲ್ಲ, ನೆಗ್ಲೆಕ್ಟ್ ಮಾಡಿದ್ದಾರೆ, ಇದೆಲ್ಲವನ್ನು ಇಟ್ಕೊಂಡು ಎಷ್ಟೋ ಜನಕ್ಕೆ ಮಾನಸಿಕವಾದ ಕಾಯಿಲೆಗಳು ಬಂದಿರೋದ್ರಿಂದ ಆ ಜಾಗಕ್ಕೆ ನೀವು ಆ ಒಂದು ಪಿಂಕ್ ಕಲರ್ ಎನರ್ಜಿಯನ್ನು ನೀವು ಫಿಲ್ ಮಾಡಬೇಕಾಗತ್ತೆ. ಪಿಂಕ್ ಕಲರ್ ಎನರ್ಜಿಯನ್ನು ಕೊಟ್ಟು, ಗ್ರೀನ್ ಕಲರಲ್ಲಿ ನೀವು ಎನರ್ಜಿಯನ್ನು ಕೊಟ್ಟು ನೀವು ಅದನ್ನು ಅಲ್ಲಿ ಏನು ಅನ್ವಾಂಟೆಡ್ ಇರುತ್ತೋ, ಏನನ್ನು ರಿಮೂವ್ ಮಾಡಿರ್ತೀರೋ, ರಿಮೂವ್ ಮಾಡಿರೋ ಅಂಥ ಜಾಗದಲ್ಲಿ ಆ ಶಕ್ತಿಯನ್ನು ನೀವು ತುಂಬಬೇಕಾಗತ್ತೆ. ಇಷ್ಟೆಲ್ಲವನ್ನು ನೀವು ಮಾಡೋ ಅಷ್ಟೊತ್ತಿಗೆ ಸೊ ಈ ಟೈಮು ಸಾಕಷ್ಟು 10 to 15 ಮಿನಿಟ್ಸ್ವರೆಗೂ ಹೋಗಿರುತ್ತೆ. ನಂತರ ನೀವು ಸಂಪೂರ್ಣವಾದ ಒಂದು ರೇಖೆಯ ಶಕ್ತಿಯನ್ನು ಕೊಟ್ಟು ತಲೆಯಿಂದ ಕಾಲಿನವರೆಗೂ ಎಲ್ಲ ಚಕ್ರಗಳ ಮೇಲೂ ನಿಮ್ಮ ಒಂದು ಎನರ್ಜಿಯನ್ನು ಕೊಡ್ತಾ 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 ಎಲ್ಲ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ಬನ್ನಿ. ಎಲ್ಲ ಚಕ್ರಗಳ ಮೇಲೆ ಇರೋಂಥ, ಅಂದರೆ ಒಳಗಡೆ ಇರೋಂಥ ಎಲ್ಲ ನೆಗೆಟಿವಿಟೀಸು, ಟಾಕ್ಸಿನ್ಸು, ಅನ್ವಾಂಟೆಡ್ ಎಲ್ಲವನ್ನು ರಿಮೂವ್ ಮಾಡಿ ರೇಖೆಯ ಶಕ್ತಿಯನ್ನು ಕೊಟ್ಟು ಫೈನಲ್ ಫಿನಿಶಿಂಗ್ ಬರ್ತಾ ಇದ್ದೀರಿ. ಏನದು ಫೈನಲ್ಲು ಅಂದರೆ, ಆ ವ್ಯಕ್ತಿ ನಿಮ್ಮನ್ನು ಮೀಟ್ ಆದಾಗ ಹೇಳ್ಕೊಂಡಿರ್ತಾರೆ ಅಲ್ವಾ, ಯಾವ ಸಮಸ್ಯೆಗೆ ಬರ್ತಾ ಇದ್ದಾರೆ ಅಂದರೆ ಏನು ಪ್ರಾಬ್ಲಮ್ ಇಟ್ಕೊಂಡು ಬರ್ತಾ ಇದ್ದಾರೆ ಅಂತ. ಆ ಪ್ರಾಬ್ಲಮ್ಮು ಸಂಪೂರ್ಣವಾಗಿ ಕ್ಲಿಯರ್ ಆಗಿದೆ, ಹೀಲ್ ಆಗಿದೆ, ಈ ಚಿಕಿತ್ಸೆ ಕಂಪ್ಲೀಟ್ ಆಗಿದೆ, ಇವರು ಇನ್ನು ಸ್ಟ್ರಾಂಗ್ ಆಗಿದ್ದಾರೆ, ಎನರ್ಜೆಟಿಕ್ ಆಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ, ಲೈವ್ಲಿ ಆಗಿದ್ದಾರೆ, ವೆರಿ ಹೆಲ್ದಿ ಪರ್ಸನ್ ಆಗಿದ್ದಾರೆ. ಇದೆಲ್ಲವನ್ನು ನೀವು ಆ ಒಂದು ನಿಮ್ಮ ಥಾಟ್ ಮುಖಾಂತರ ಹೀಲಿಂಗನ್ನು ಕೊಡಬೇಕಾಗತ್ತೆ. ಈ ಥಾಟ್ ಮುಖಾಂತರ ಹೀಲಿಂಗನ್ನು ಕೊಟ್ಟಾಗ ಆಲ್ಮೋಸ್ಟ್ 20 to 30 minutes ನಿಮಗೆ ಬೇಕಾಗತ್ತೆ. ಒಂದು ಗಮನ ಇಟ್ಕೊಳ್ಳಿ, ನೀವು ಬೇರೆಯವರಿಗೆ ಹೀಲಿಂಗ್ ಮಾಡೋದೇ ಆದರೆ ನಿಮ್ಮ ಮನಸ್ಸು, ದೇಹ ಎರಡನ್ನು ನೀವು ಸಮಾಧಾನವಾಗಿ, ಶಾಂತಿಯುತವಾಗಿ, ಒಂದು ಪೇಷನ್ಸ್ ಅಂತ ಹೇಳ್ತೀವಿ ಅಲ್ವಾ, ಅದನ್ನು ತಗೊಳ್ಳೇಬೇಕಾಗತ್ತೆ. ಯಾಕೆಂದರೆ ನಮ್ಮನ್ನು ನಂಬಿ ಇನ್ನೊಬ್ಬರು ಅವರು ಹೀಲಿಂಗ್ ಅಂತ ಬಂದಾಗ ಯಾವಾಗ ನೀವು ಅನ್ಕಂಡೀಷನಲ್ ಆಗಿರ್ತೀರೋ ಆಗಲೇ ನಾವು ಇನ್ನೊಬ್ಬರು ನೋವನ್ನು ಅರ್ಥ ಮಾಡಿಕೊಂಡು ಇನ್ನೊಬ್ಬರಿಗೋಸ್ಕರ ನಾವು ಹೀಲಿಂಗನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಮಾತ್ರ ಮರಿಬೇಡಿ. ನಾನು ಏನು ಬ್ಯುಸಿ ಇದ್ದೀನಿ, ಯಾರೋ ಕೇಳಿದ್ರು ಅಂತ ಹೇಳಿ ಇದನ್ನು ಹರಿಬರಿನಲ್ಲಿ ಮಾಡೋಕ್ಕೆ ಹೋಗಬೇಡಿ. ಸಮಯ ಎಷ್ಟು ನಮಗೆ ಇಂಪಾರ್ಟೆಂಟ್ ಇರುತ್ತೋ ಅದೇ ರೀತಿ ಆ ಸಮಯದಲ್ಲಿ ನಾವು ತಗೊಳ್ಳೋವಂಥ ಶಕ್ತಿ ಕೂಡ, ಬೇರೆಯವರಿಗೆ ಕೊಡೋವಂಥ ಶಕ್ತಿ ಕೂಡ ಅಷ್ಟೇ ವ್ಯಾಲ್ಯೂ ಇರುತ್ತೆ. ಸೊ ಹಾಗಾಗಿ ಅನ್ಕಂಡೀಷನಲ್ ಆಗಿ ನೀವು ಹೀಲಿಂಗನ್ನು ಕೊಡಬೇಕಾಗತ್ತೆ. ಇಷ್ಟೆಲ್ಲ ಆದಮೇಲೆ ಹಾಫ್ ಅನ್ ಅವರು ಇದು ಬೇಕಾಗತ್ತೆ. ಹಾಫ್ ಅನ್ ಅವರ್ ಆದಮೇಲೆ ವ್ಯಕ್ತಿಯನ್ನು, ಅಂದರೆ ಆ ಕ್ಲೈಂಟನ್ನು ನೀವು ಎಚ್ಚರ ಮಾಡಿ ಅವರಿಗೆ ನೀವು ಹೇಳ್ಬೋದು ಹೀಲಿಂಗ್ ಕಂಪ್ಲೀಟ್ ಆಗಿದೆ ಅಂತ. ಬೇಕಾದರೆ ಒಂದು ಲೋಟ ನೀರನ್ನು ಕೊಟ್ಟು ತಕ್ಷಣ ಕೇಳಬೇಡಿ, ಏನಾಯಿತು, ನಾನು ಹೀಲಿಂಗ್ ಕೊಟ್ಟಿದ್ದೆ, ಹೇಗನ್ನಿಸ್ತು ಅಂತ ಕೇಳಬೇಡಿ. ಕೆಲವ್ರಿಗೆ ಬಾಯ್ ಬಿಟ್ಟು ಹೇಳ್ತಾರೆ, ಕೆಲವರಿಗೆ ಹೇಳೋಕ್ಕಾಗಲ್ಲ, ಕೆಲವರಿಗೆ ಅರ್ಥನೂ ಆಗಿರಲ್ಲ. ನಮ್ಮದು ಏನಾಯಿತು ಅನ್ನೋದಕ್ಕಿಂತ ನಾವು ಏನು ಮಾಡಿದ್ದೀವಿ, ಯಾವ ಉತ್ತರ ಬರುತ್ತೆ ಅನ್ನೋದು ನಮ್ಮ ಗಮನ ಅಲ್ಲಿರಬೇಕು. ಸೊ ಸ್ವಲ್ಪ ಸಮಯ ಆದಮೇಲೆ ಅವರೇ ಹೇಳ್ತಾರೆ. ಈ ರೀತಿ ನೀವು ಹೀಲಿಂಗನ್ನು ಕೊಡಬೇಕಾಗತ್ತೆ. ಇದನ್ನು ಫುಲ್ ಇನ್ನೂ ಡೀಟೇಲ್ ಆಗಿ ನಾವು ನಮ್ಮ ಒಂದು ಕ್ಲಾಸಲ್ಲಿ ಇದನ್ನು ಏನೇನೆಲ್ಲ ಪ್ರೊಸೀಜರ್ಗಳಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಫುಲ್ ಡೀಟೇಲ್ ಆಗಿ ನನ್ನ ಕ್ಲಾಸಲ್ಲಿ ನಾನು ಥ್ರೂ ನೋಟ್ಸು ಹೇಳ್ಕೊಡ್ತಾ ಇದ್ದೀನಿ, ಪ್ರಾಕ್ಟಿಕಲ್ ಆಗಿ ಮಾಡಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರು ನಮ್ಮ ಹತ್ರ ಕಲ್ತಿರೋರು ಬೇರೆಯವರಿಗೆ ಕೊಟ್ಟರೆ ನೆಗೆಟಿವ್ ಬರುತ್ತೆ, ನೆಗೆಟಿವ್ ಬರುತ್ತೆ ಅನ್ನುವಂಥ ವರ್ಡ್ಸು ಯಾರೂ ನನ್ನ ಸ್ಟೂಡೆಂಟ್ಸ್ ಯೂಸ್ ಮಾಡಲ್ಲ. ಸರಿಯಾಗಿ ಅರ್ಥ ಮಾಡಿಕೊಂಡು ರೇಖಿಯ ಒಂದು ಚಿಕಿತ್ಸೆಯನ್ನು ಕೊಟ್ಟಾಗ ಯಾರಿಗೂ ನೆಗೆಟಿವಿಟೀಸ್ ಬರಲ್ಲ. ರೇಖಿಗೆ ಅದರದ್ದೇ ಆದ ಕೆಲವೊಂದು ರೂಲ್ಸ್ಗಳಿದೆ, ಅದನ್ನು ಫಾಲೋ ಮಾಡಿದರೆ ಯಾವುದೇ ಥರದ ನೆಗೆಟಿವಿಟಿ ಖಂಡಿತ ಬರಲ್ಲ. ಸೊ ಇದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೊಡ್ತಾ ಇರೋವಂಥ ಒಂದು ಇನ್ಫಾರ್ಮೇಷನ್ನು. ಆದರೆ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇತ್ತು. ನಾನು ತುಂಬ ವಿಡಿಯೋ ಮಾಡಿರೋದ್ರಿಂದ ಡೈರೆಕ್ಟಾಗಿ ಹೀಲಿಂಗ್ ಮೆಥಡಿಗೆ ಬಂದಿದ್ದೀನಿ. ಇದಕ್ಕೆ ನಾನು ಎಕ್ಸ್ಟ್ರಾ ಥಿಯರಿ ಎಲ್ಲ ಹೇಳಿ ಮಾಡಿ ಬರಲಿಲ್ಲ, ಯಾಕೆಂದರೆ ಎಲ್ಲರಿಗೂ ಪ್ರಾಕ್ಟಿಕಲ್ ಆಗಿ ಏನು ಪ್ರೊಸೀಜರ್ ನಡೆಯುತ್ತೋ ಅದೇ ಬೇಕಾಗಿರೋದ್ರಿಂದ ಡೈರೆಕ್ಟಾಗಿ ಬಂದಿದ್ದೀನಿ. ಸೊ ಇದರಲ್ಲಿ ನಿಮಗೆ ಯಾರಿಗಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ಇವತ್ತು ನಾ ಕೊಟ್ಟಂಥ ಇನ್ಫಾರ್ಮೇಷನ್ನು ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳಿತಾ, ಸೊ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ, ಸಬ್ಜೆಕ್ಟ್ ಜೊತೆಗೆ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಹೋಗಿ ಬರಲ್ಲ. ನಮಸ್ಕಾರ.